ಹಾಯ್ ನನ್ನ ಮುದ್ದು ಮಕ್ಕಳೇ, ನಾನಿವತ್ತು ನಿಮಗೋಸ್ಕರ ಒಂದು ಕಥೆನ ಹೇಳ್ತೀನಿ. ಅದು ನೀತಿ ಕತೆ. ಯಾರ್ದು ಗೊತ್ತಾ? ಒಂಟೆ ಮತ್ತು ನರಿದು. ಬನ್ನಿ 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 ಬೇಗ. ಒಮ್ಮೆ ಒಂದು ನರಿಗೆ ಒಂಟೆಯೊಡನೆ ಗೆಳೆತನ ಮಾಡುವ ಬಯಕೆಯಾಯಿತು. ನರಿಯು ಒಂಟೆಯ ಮನೆಯನ್ನು ಹುಡುಕಿಕೊಂಡು ಹೊರಟಿತು. ಒಂಟೆಯು ಹತ್ತಿರದ ಒಂದು ಹಳ್ಳಿಯ ಸಮೀಪವಿದ್ದ ಕಾಡಿನಲ್ಲಿ ವಾಸವಾಗಿತ್ತು. ನರಿ ಒಂಟೆ ಇದ್ದಲ್ಲಿಗೆ ಹೋಗಿ ಒಂಟೆಯನ್ನು ಮಾತನಾಡಿಸಿ ಅದರ ಯೋಗಕ್ಷೇಮ ವಿಚಾರಿಸಿತು. ಎರಡು ಮೂರು ದಿನಗಳಲ್ಲಿ ಒಂಟೆ ನರಿ ಎರಡು ಪರಸ್ಪರ ಗೆಳೆಯರಾದರು. ಒಂಟೆ ಇದ್ದ ಕಾಡಿಗೆ ಸ್ವಲ್ಪವೇ ಸ್ವಲ್ಪ ದೂರದಲ್ಲಿ ಒಂದು ನದಿ ಹರಿಯುತ್ತಿತ್ತು. ನದಿಯ ಆಚೆ ದಡದಲ್ಲಿ ಒಂದು ಕಬ್ಬಿನ ತೋಟವಿತ್ತು. ತೋಟದ ತುಂಬಾ ರಸಬಾಳೆ ಕಬ್ಬು ಬೆಳೆದಿತ್ತು. ನರಿ ಒಂದು ದಿನ ದೂರದಿಂದ ಕಬ್ಬಿನ ತೋಟ ಕಂಡಾಗ ಅದರ ಬಾಯಲ್ಲಿ ನೀರೂರಿತು. ಕಬ್ಬು ಸಿಹಿ ಸಕ್ಕರೆ. ಕಬ್ಬು ಸವಿಯಲು ನರಿಗೆ ತವಕ. ಆದರೇನು ಮಾಡುವುದು? ಕಬ್ಬಿನ ತೋಟಕ್ಕೆ ಹೋಗಲು ನದಿ ದಾಟಬೇಕಾಗಿತ್ತು. ನರಿಗೆ ಈಜಲು ಬರದು. ಒಂಟೆಯ ಬಳಿಗೆ ಓಡಿತು. ಗೆಳೆಯ, ನಮ್ಮಿಬ್ಬರ ಗೆಳೆತನವಾಗಿದೆ. ಇದನ್ನು ಸಂಭ್ರಮದಿಂದ ಆಚರಿಸಲು ನಾವು ನದಿಯ ಆಚೆ ದಡದ ಕಬ್ಬಿನ ತೋಟಕ್ಕೆ ಹೋಗಿ ಸಿಹಿ ಕಬ್ಬು ಸವಿದು ಬರೋಣವೇ ಎಂದು ಕೇಳಿತು. ಒಂಟೆ ಕತ್ತು ಅಲ್ಲಾಡಿಸಿ ಸರಿ ಎಂದಿತು. ಎರಡೂ ನದಿಯ ಬಳಿಗೆ ಬಂದವು. ಗೆಳೆಯ, ನನಗೆ ಈಜಲು ಬರುವುದಿಲ್ಲ, ಏನು ಮಾಡುವುದು? ನರಿಯ ಪ್ರಶ್ನೆಗೆ ಒಂಟೆ, ಮಿತ್ರ, ಚಿಂತಿಸಬೇಡ, ನನಗೆ ನದಿ ದಾಟುವುದು ಗೊತ್ತು. ನೀನು ನನ್ನ ಬೆನ್ನಿನ ಮೇಲೆ ಕುಳಿತುಕೋ ಎಂದು ಹೇಳಿತು. ಒಂಟೆ ಹೇಳಿದ್ದೇ ತಡ, ಛಂಗನೆ ನರಿ ನೆಗೆದು ಒಂಟೆಯ ಬೆನ್ನಿನ ಮೇಲೆ ಕುಳಿತುಕೊಂಡಿತು. ಒಂಟೆ ನದಿ ದಾಟಿ ಆಚೆ ದಡವನ್ನು ತಲುಪಿತು. ಎರಡೂ ಕಬ್ಬಿನ ತೋಟವನ್ನು ಹೊಕ್ಕವು. ಕಬ್ಬನ್ನು ಸಿಗಿದು ಜಗಿದು ಅಗಿದು ತಿಂದವು. ನರಿ ಸ್ವಲ್ಪ ಬೇಗ ಬೇಗ ಆಮ್ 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 ಎಂದು ತಿಂದು ಮುಗಿಸಿತು. ನರಿ ಹೇಳಿತು, ಗೆಳೆಯ, ಪರಮ ತೃಪ್ತಿಯಾಯಿತು. ಆಹಾ, ಎಂಥ ರಸಬಾಳೆ ಕಬ್ಬು, ಎಷ್ಟು ಸಿಹಿ, ಹೊಟ್ಟೆ ತುಂಬಾ ತಿಂದೆ. ಆದರೆ ನನ್ನಲ್ಲೊಂದು ದುರಭ್ಯಾಸ ಇದೆ, ಊಟವಾದ ಮೇಲೆ ಗಟ್ಟಿಯಾಗಿ ಕಿರುಚಿಕೊಳ್ಳುವುದು ಎಂದು ಒಂಟೆಗೆ ಹೇಳಿತು. ಆಗ ಒಂಟೆ, ಮಿತ್ರ, ನನ್ನ ದಮ್ಮಯ್ಯ ಅಂತೀನಿ, ಹಾಗೆಲ್ಲಾದರೂ ಮಾಡಿಯ, ನಾನಿನ್ನೂ ಹೊಟ್ಟೆ ತುಂಬ ತಿಂದಿಲ್ಲ. ಅಷ್ಟರಲ್ಲಿ ನಿನ್ನ ಕಿರುಚಾಟಕ್ಕೆ ತೋಟದ ಮಾಲಿಗಳು ಬಂದು ನನ್ನ ಕಾಲು ಮುರಿದು ಬಿಡುತ್ತಾರೆ ಅಷ್ಟೆ ಎಂದು ಹೇಳಿತು. ನರಿ ಒಂಟೆ ಮಾತಿಗೆ ಬೆಲೆ ಕೊಡದೆ ಗಟ್ಟಿಯಾಗಿ ಎಂದು ಕಿರುಚತೊಡಗಿತು. ಒಂಟೆಗೆ ನರಿಯ ಕಿರುಚಾಟ ಸಹಿಸಲಾಗಲಿಲ್ಲ. ನರಿ ತನಗೆ ಮೋಸ ಮಾಡಿದೆ, ಇದಕ್ಕೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎಂದುಕೊಂಡಿತು. ನರಿ ಕಿರುಚುತ್ತಲೇ ಇತ್ತು ಎಂದು. ದೂರದಲ್ಲಿದ್ದ ರೈತರು ನರಿಯ ಕಿರುಚಾಟ ಕೇಳಿ ಓಡಿ ಬಂದರು. ಅವರಿಗೆ ಮೊದಲು ಕಂಡದ್ದು ಉದ್ದವಾಗಿ ನಿಂತಿದ್ದ ಒಂಟೆ. ತಾವು ಬೆಳೆದ ಕಬ್ಬನ್ನೆಲ್ಲ ತಿಂದು ಹಾಕಿತೆಂದು ಅವರು ಕೋಪಗೊಂಡು ಒಂಟೆಯನ್ನು ಚೆನ್ನಾಗಿ ಕೋಲುಗಳಿಂದ ಬಡಿದು ನದಿ ದಡದ ಕಡೆಗೆ ಓಡಿಸಿದರು. ನದಿ ದಡದಲ್ಲಿ ಕಾಯುತ್ತಾ ನಿಂತಿದ್ದ ನರಿಗೆ ಒಂಟೆಗಾದ ಪಾಡು ಕಂಡು ಮನಸ್ಸಿನಲ್ಲಿ ಸಂತೋಷವೋ ಸಂತೋಷ. ಅದನ್ನು ತೋರದೆ, ಗೆಳೆಯ, ಎಂಥ ಅನ್ಯಾಯವಿದು, ಒಳ್ಳೆ ಬಾಸುಂಡೆ ಬರೋ ಹಾಗೆ ಬಡಿದಿದ್ದಾರಲ್ಲ, ಅಯ್ಯೋ ಅಯ್ಯೋ ಎಂದು ಮೊಸಳೆ ಕಣ್ಣೀರು ಸುರಿಸಿತು. ಅದಕ್ಕೆ ಒಂಟೆ, ಹೋಗಲಿ ಬಿಡು, ನಿನ್ನಂತ ಅನುಕಂಪ ತೋರಿಸುವ ಒಳ್ಳೆ ಮಿತ್ರ ಇದಾನಲ್ಲ ನನಗೆ ಎಂದು ಒಂಟೆ ಮುಂದುವರಿದು, ಬಾ ಬಾ, ಬೆನ್ನ ಮೇಲೆ ಕುಳಿತುಕೋ, ಬೇಗ ನದಿ ದಾಟಿ ನಮ್ಮ ನಮ್ಮ ಮನೆ ಸೇರಿಕೊಳ್ಳೋಣ ಎಂದಿತು. ಗೆದ್ದೆ ಗೆಳೆಯ, ನೀನೆಲ್ಲಿ ನನ್ನ ಮೇಲೆ ಕೋಪಿಸಿಕೊಂಡಿದ್ದೀಯೋ ಅಂದುಕೊಂಡಿದ್ದೆ ಎಂದು ನರಿ ಛಂಗನೆ ನೆಗೆದು ಒಂಟೆಯ ಬೆನ್ನಿನ ಮೇಲೆ ಕುಳಿತಿತು. ಒಂಟೆ ನೀರಿಗಿಳಿದು ಹೋಗತೊಡಗಿತು. ನದಿ ದಾಟುವಾಗ ಒಂಟೆ, ಮಿತ್ರ, ನನ್ನಲ್ಲೊಂದು ದುರಭ್ಯಾಸವಿದೆ. ಊಟವಾದ ಮೇಲೆ ನೀರಿನಲ್ಲಿ ಸ್ವಲ್ಪ ಕಾಲ ಮಲಗುವುದು. ನಾನಿಲ್ಲೇ ಸ್ವಲ್ಪ ಹೊತ್ತು ಮಲಗಿ ಬಳಿಕ ನದಿ ದಾಟುತ್ತೇನೆ ಎಂದಿತು. ನರಿಗೆ ಜಂಘಾಬಲ ಒದಗಿದಂತಾಯಿತು. ಗೆಳೆಯ, ಕೆಟ್ಟೆ ಕೆಟ್ಟೆ, ಹಾಗೆಲ್ಲಾದರೂ ಮಾಡೀಯಾ, ನಾನು ನೀರಿನಲ್ಲಿ ಮುಳುಗಿ ಹೋಗುತ್ತೇನಷ್ಟೇ ಎಂದು ವಿಲಿ ವಿಲಿ ಒದ್ದಾಡಿತು. ಅದಕ್ಕೆ ಒಂಟೆ, ಸಾಯಿ, ನಿನ್ನಂಥ ಮೋಸಗಾರ ನಂಬಿಕೆ ದ್ರೋಹಿಗಳಿಗೆ ಇದೇ ತಕ್ಕ ಶಾಸ್ತಿ ಎಂದು ಹೇಳಿ ನೀರಿನಲ್ಲೇ ಕುಳಿತು ಮೈಯಲಾಡಿಸಿತು. ನರಿಯು ನೀರಿನಲ್ಲಿ ಬಿದ್ದು ಸತ್ತು ಹೋಯಿತು. ಹೇಗಿತ್ತು ನನ್ನ ಮುದ್ದು ಮಕ್ಕಳೇ ಈ ಕತೆ? ಎಲ್ಲರಿಗೂ ಇಷ್ಟ ಆಗಿದೆ ತಾನೇ? ಹಾಗೆ ಇದರ ನೀತಿನ ಹೇಳ್ತೀನಿ. ಏನ್ ಗೊತ್ತಾ ನೀತಿ? ನಂಬಿಕೆ ದ್ರೋಹ ಮಾಡುವ ಗೆಳೆಯರಿಂದ ದೂರವಿರಬೇಕು. ಹಾ ಹಾ ನೀವು ಈಗಿಂದನೇ ಕಲಿಬೇಕು, ಆಯ್ತಾ? ನಿಮ್ಮೆಲ್ಲರಿಗೂ ಈ ಕತೆ ಇಷ್ಟ ಆಯ್ತು ಅಲ್ವಾ? ಹಾಗೆ ನಿಮ್ಮಪ್ಪ ಅಮ್ಮನಿಂದ ಸಬ್ಸ್ಕ್ರೈಬ್ ಮಾಡಿಸಿ, ಆಯ್ತಾ? ಬಾಯ್ ನನ್ನ ಮುದ್ದು ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಕಾಯ್ತಾ ಇರಿ ಅಲ್ಲಿವರೆಗೂ ಈ ನಿಮ್ಮ ಮುದ್ದು ಟೀಚರ್ಗಾಗಿ.